ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ ನುಡಿಯ ಕಲಿಕೆ ಹದಿನಾರಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡುವಂಥ ವಿಷಯ ದ್ವಿತೀಯ ಪಿ ಯು ಸಿ ಕನ್ನಡ ಪದ್ಯವಾದ ಒಮ್ಮೆ ನಗುತ್ತೇವೆ, ಬರೆದವರು ಸುಕನ್ಯಾ ಮಾರುತಿ. ಇಡೀ ಪದ್ಯವನ್ನು ಪರೀಕ್ಷೆಯ ದೃಷ್ಟಿಕೋನದಿಂದ ವಿದ್ಯಾರ್ಥಿಗಳಿಗೆ ಚರ್ಚೆ ಮಾಡ್ತಾ ಇದ್ದೇನೆ. ಭಾರತೀಯ ಸಾಮಾಜಿಕ ವ್ಯವಸ್ಥೆಯ ಒಳಗಡೆ ಜಾತಿ ಪದ್ಧತಿಗಳು, ಅದು ಅತ್ಯಂತ ಕ್ರೂರವಾದ ಹಂತಕ್ಕೆ ತಲುಪಿದ ವಿವರಣೆಗಳು ನಮ್ಮ ವ್ಯವಸ್ಥೆಯೊಳಗಡೆ ಚರಿತ್ರೆಯಲ್ಲಿ ನಾವು ಓದಿಕೊಂಡಿದ್ದೇವೆ. ಹೀಗಿರುವಾಗ ದಲಿತರು ಎಂದು ಕರೆಯಲ್ಪಡುವ ಸಮಾಜದ ತಳ ಸಮುದಾಯದ ಶೋಷಣೆಗೆ ಒಳಗಾದ, ಹಿಂಸೆಗೆ ಒಳಗಾದ ಜನರ ಪರಿಸ್ಥಿತಿಯನ್ನು ಇಟ್ಟುಕೊಂಡು ಮಾತನಾಡುವ ಈ ಕವಿತೆ ನಗುತ್ತೇವೆ ಎನ್ನುವುದನ್ನು ಪ್ರಧಾನವಾಗಿ ಭಾವಿಸುವ ಕೆಲಸವನ್ನು ಮಾಡುತ್ತೆ. ಈ ಕವಿತೆ ಚರ್ಚೆ ಮಾಡುವುದು ಕೆಳವರ್ಗದ ಕೆಳ ಸಮುದಾಯದ ಜನ ನಗಲಿಕ್ಕೆ ಅಸಹಾಯಕರಾದ ಸ್ಥಿತಿಯಲ್ಲಿ ಇದ್ದಾರೆ. ಬಡತನ, ಶೋಷಣೆ, ಹಿಂಸೆ ಇವುಗಳು ಅವರನ್ನು ಅಪ್ಪಿಕೊಂಡ ಕಾರಣ ಅವರೆಲ್ಲರೂ ನೋವಿನಲ್ಲಿದ್ದಾರೆ. ಈ ಕವಿತೆ ಹೇಳುವ ಆಶಾಕಿರಣ, ಮುಂದೊಂದು ದಿನ ಅವರು ನಗುತ್ತಾರೆ, ಅವರಿಗೂ ಒಂದು ಕಾಲ ಬರುತ್ತದೆ, ಅವರ ಅವರೆಲ್ಲರೂ ನಗುತ್ತಾರೆ ಎನ್ನುವ ಭಾವನೆಯನ್ನು ಕವಿತೆ ಯೋಚನೆ ಮಾಡುವ ನೆಲೆಯಿಂದ ಒಮ್ಮೆ ನಗುತ್ತೇವೆ ಎನ್ನುವ ನಿಲುವನ್ನು ಮಂಡಿಸುತ್ತದೆ. ಕವಿತೆ ಆರಂಭವಾಗುವುದು ದಲಿತ ಸಮುದಾಯದಲ್ಲಿ ಬದುಕುವ ಜನಸಾಮಾನ್ಯರ ಸಾಮಾಜಿಕ ಸ್ಥಿತಿಯನ್ನು ಮೊದಲ ಭಾಗದಲ್ಲಿ ಚರ್ಚೆ ಮಾಡುತ್ತೆ. ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಉಣ್ಣುವುದಕ್ಕೆ ಗಂಜಿಯೂ ಗತಿಯಿಲ್ಲ ಎನ್ನುವ ವಿವರಣೆಗಳನ್ನು ಬಡತನದ ಸತ್ವವನ್ನು ಕಾಣಿಸುವ ಕೆಲಸವನ್ನು ಮಾಡುತ್ತೆ. ಅದರ ಮುಂದುವರಿದು ಅದು ಹೇಳುವುದು, ಸಮುದಾಯದ ಜನರೆಲ್ಲರೂ ಸತ್ತ ದನವನ್ನು ಕಿತ್ತು ತಿನ್ನುತ್ತಾರೆ, ಅದನ್ನು ಕೇಳಿ ನನಗೆ ನನ್ನೊಳಗಡೆ ಕೊತ ಕೊತ ಕುದಿಯುತ್ತಿದ್ದೇನೆ ಎನ್ನುವ ರೋಷವನ್ನು ಕವಿತೆ ವ್ಯಕ್ತಪಡಿಸುತ್ತೆ. ಅಂತ ಹೇಳಿದರೆ ಅನ್ನಕ್ಕಾಗಿ ಆಹಾರಕ್ಕಾಗಿ ಸಮುದಾಯದವರು ನಡೆಸುವ ಹೋರಾಟ ಅವರ ಬದುಕಿನಲ್ಲಿ ಸತ್ತ ದನಗಳನ್ನು ತಿನ್ನುವಂಥ ಪರಿಸ್ಥಿತಿ ಉಂಟಾಗಿದೆ. ಈ ಸತ್ತ ದನಗಳನ್ನು ತಿನ್ನುವುದನ್ನೇ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೀಳೆಂದು ಪರಿಭಾವಿಸುವ ಜನ ಒಂದು ಕಡೆಯಾದರೆ, ಸತ್ತ ದನವನ್ನು ಬಿಟ್ಟು ಬೇರೆ ಆಹಾರವನ್ನು ತಿನ್ನಲಾಗದ ಸ್ಥಿತಿಯಲ್ಲಿರುವಂಥ ಬಡತನವನ್ನು ಈ ಎರಡು ವಿವರಣೆಗಳನ್ನು ಇಟ್ಟುಕೊಳ್ಳುವ ಕವಿಯತ್ರಿ ತಾನು ಅವೆರಡನ್ನು ಮೀರಿ ನಿಲ್ಲಬೇಕಾದ ಅಗತ್ಯತೆ ಇದೆ, ಆ ಎರಡು ತನಕ್ಕೂ ನಾನು ಅತ್ಯಂತ ಗಂಭೀರವಾಗಿ ಕೋಪಗೊಳ್ಳುತ್ತೇನೆ ಎನ್ನುವುದನ್ನ ಮೂಲಕ ಕವಿತೆ ಆರಂಭವಾಗುತ್ತೆ. ನನ್ನವರನ್ನು, ನನ್ನ ಇಡೀ ಈ ಜನರ ಸ್ಥಿತಿಗತಿಗಳನ್ನು ಕಂಡಂಥ ಕವಿತೆ ಮುಂದೆ ಹೇಳುವುದು, ಇಂಥ ಸ್ಥಿತಿಯಲ್ಲಿರುವಂಥ ಜನರನ್ನು ಬದಲು ಮಾಡಬೇಕೆಂದು ದೇವರಲ್ಲಿ ಪ್ರಾರ್ಥಿಸಿ ಆಯಿತು, ದೈವದಲ್ಲಿ ಹರಕೆ ಒಪ್ಪಿಸಿ ಆಯಿತು. ಏನೇ ಮಾಡಿದರೂ ಇಂಥ ದಲಿತತ್ವದ ಜೊತೆಯಲ್ಲಿದ್ದಂಥ ಯೋಚನೆಗಳು, ಆಲೋಚನೆಗಳು, ಸಮುದಾಯ ಪ್ರಜ್ಞೆಗಳು, ಬಡತನ, ಹಿಂಸೆ, ನೋವು, ಸಂಕಟ ಇವು ಬದಲಾಗಲೇ ಇಲ್ಲ. ಹಾಗಾಗಿ ಬದಲಾಗದ ಸ್ಥಿತಿಯಲ್ಲಿರುವ ಜನರನ್ನು ಮತ್ತೆ ಸರಿದಾರಿಗೆ ತರಬೇಕೆಂದು ಇಡೀ ಭೂಮಂಡಲದಲ್ಲಿಯೇ ಜ್ವಾಲಾರಸವಾಗಿ ದಲಿತತ್ವವನ್ನು, ನೋವನ್ನು, ದಾರಿದ್ರ್ಯ, ಬಡತನವನ್ನು ಎಲ್ಲವನ್ನ ಕೊನೆಗಾಣಿಸಿ ದಲಿತರಿಗೆ ಒಂದು ಮಾರ್ಗವನ್ನು ಹುಟ್ಟುಹಾಕುತ್ತೇನೆ ಎನ್ನುವುದನ್ನು ಕವಿಯತ್ರಿ ರೂಪಿಸುತ್ತಾರೆ. ಹೀಗೆ ಯಾವಾಗ ಇವುಗಳನ್ನೆಲ್ಲ ಮೀರುವ ಕೆಲಸವನ್ನು ಮಾಡುತ್ತೇನೋ ಆಗ ನನ್ನ ಪ್ರೀತಿಯ ಜನರನ್ನು, ನಾನೇ ಆದವರನ್ನು ನಾನು ನಗಿಸುತ್ತೇನೆ. ನಗಿಸುವ ಜೊತೆಯಲ್ಲಿ ಧಗೆಯಿಂದ ಹೊಗೆಯಿಂದ ಅವರನ್ನು ಪಾರು ಮಾಡುತ್ತೇನೆ. ಆಗ ಪಾರು ಮಾಡಿದಾಗ ಅವರೆಲ್ಲರೂ ನಗುತ್ತಾರೆ, ಅದು ಕೊನೆಯಿಲ್ಲದ ನಗು. ಹಾಗೆ ನಗುವಾಗ ಯಾರೆಲ್ಲ ನಗುತ್ತಾರೆ ಅನ್ನುವ ಕವಿತೆ ಇಡೀ ಜಗತ್ತಿನಲ್ಲಿರುವಂಥ ಎಲ್ಲ ದಲಿತರು ನಗುತ್ತಾರೆ. ಬೆಳೆ ನಗುತ್ತದೆ, ಮಳೆ ನಗುತ್ತದೆ, ಹೊಳೆ ನಗುತ್ತದೆ, ಎಲ್ಲರೂ ನಗುತ್ತಾರೆ. ಆಗ ಒಮ್ಮೆ ನಾವೆಲ್ಲರೂ ದನ, ಕರು, ಜನ ಎಲ್ಲರೂ ನಗುತ್ತೇವೆ ಎನ್ನುತ್ತಾರೆ. ಇಡೀ ಕವಿತೆ ಬಡತನ, ಹಿಂಸೆ, ಕೂಲಿ, ಅಪಮಾನ ಇವುಗಳನ್ನು ಹೊತ್ತುಕೊಂಡಂಥ ದಲಿತ ವರ್ಗವನ್ನು ಉನ್ನತೀಕರಿಸುವ, ಅದರಿಂದ ಹೊರಬರುವಂಥ ಯೋಚನೆ ಮಾಡುವುದರ ಜೊತೆ ಜೊತೆಯಲ್ಲೇ ನಾವು ಮತ್ತೊಂದು ದಿನ ಈ ಭೂಮಿಯಲ್ಲಿ ಬೆಳೆ ಬೆಳೆಯುವವರಾಗುತ್ತೇವೆ, ಈ ಭೂಮಿಯಲ್ಲಿ ಅಧಿಕಾರವನ್ನು ಪಡೆದವರಾಗುತ್ತೇವೆ ಮತ್ತು ಹೊಟ್ಟೆ ತುಂಬ ಉಂಡು ನಾವು ನಗುತ್ತೇವೆ, ಜನ ದನ ಎಲ್ಲರೂ ನಗುತ್ತೇವೆ ಅನ್ನುವ ವಿವರಣೆಯನ್ನು ಈ ಕವಿತೆ ನಮಗೆ ಒದಗಿಸುತ್ತದೆ.